So hi, welcome back to my new vlog guys. Guys, ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗೋವರೆಗೂ ವ್ಲಾಗ್ ಮಾಡಬಾರ್ದು ಮಾಡಬಾರ್ದು ಅಂತ ಅನ್ಕೋತಿದ್ದೆ guys. Actually five hundred subscribers complete ಆಯಿತು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್ ಬನ್ನಿ ಕಾಲೇಜ್ಗೆ ಹೋಗ್ಬೇಕು, ಹೋಗೋಣ. ಇದೇ ಗೈಸ್ ನಮ್ಮ ಜೀವನ, ದಿನ ಉಜ್ಬೇಕು ಚಪ್ಲಿನ, ಮೊಖನೂ ಇಷ್ಟು ಉಜ್ಜಲ್ಲ. ಗೈಸ್ ಈಗ ಕಾಲೇಜ್ಗೆ ಹೋಗ್ಬೇಕು, ಡೈರೆಕ್ಟ್ ಕಾಲೇಜ್ ತಾವ್ ಸಿಗ್ತೀನಿ ಗೈಸ್. ಇಲ್ಲೇನೋ ತೋರ್ಸಲ್ಲ ನಿಮಗೆ, ಬರ್ರಿ. ಸೊ ಗೈಸ್ ತುಂಬ ದಿನ ಆಗ್ಬಿಟ್ಟಿತ್ತು ವ್ಲಾಗ್ ಮಾಡಿ, ಇಲ್ಲ ಅಂದ್ರೆ ಒಂದು ಟೂ ಮಂತ್ಸ್ ಒನ್ ಮಂತ್ಸ್ ಆಗ್ಬಿಟ್ಟೈತೆ ವ್ಲಾಗ್ ಮಾಡಿ. ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಲಿ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಫೈನಲಿ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗೈತೆ. Thank you so much ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲ. ಮತ್ತು ಏನಪ್ಪ ಅಂದರೆ ಯಾರೋ ಗೊತ್ತಿಲ್ಲ ಗೈಸ್, ಕಮೆಂಟ್ ಮೇಲೆ ಕಮೆಂಟು, ನಿಮ್ಮ ಕಾಲೇಜವ್ರನ್ನ ಪರಿಚಯ ಮಾಡ್ಕೊಡಿ, ನಿಮ್ಮ ಕಾಲೇಜಲ್ಲಿ ಎಷ್ಟು ಜನ ಅವರೇ, ನಿಮ್ಮ ಕ್ಲಾಸಲ್ಲಿ ಎಷ್ಟು ಜನ ಅವರೇ, ನಿಮ್ಮ ಕಾ ಕ್ಲಾಸಲ್ಲಿ ಇರೋರ್ನೆಲ್ಲ ಪರಿಚಯ ಮಾಡಿಕೊಡಿ ಅಂತ ಕಮೆಂಟ್ ಹಾಕಿ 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 ತಲೆ ಕೆಡಿಸ್ಬಿಟ್ಟವ್ರೆ. ಬನ್ನಿ ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡ್ಸೋಣ ಅವ್ರಿಗೋಸ್ಕರ. Let's go. ಮೊದಲನೇದಾಗಿ ಇವನ ಹೆಸರು ಯಶವಂತು, ಮತ್ತು ನಂಬರ್ ಟು ಇವನ ಹೆಸರು ಚಿನ್ಮಯ್, ಇವನ ಹೆಸರು ಸಂತೋಷ್, ಇವನ ಹೆಸರು ಶಶಿಧರ್, ಇವನ ಹೆಸರು ಗೊತ್ತಿಲ್ಲ, ಫಸ್ಟ್ ಇಯರು. ಎಲ್ಲ ಎಲ್ಲ ನಿನ್ನ ಹೆಸರು? ಹಾಂ, ಇವನ ಹೆಸರು ತೇಜಸ್ಸು, ಮತ್ತು ಇವನ ಹೆಸರು ಸುಪ್ರೀತು. ನಾನು ಹಳೆ ವ್ಲಾಗ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಅವನು. ಮತ್ತೆ ನೆಕ್ಸ್ಟು ಇವನ ಹೆಸರು ಕಾಂತ, ಅಲ್ಲಲ್ಲ I I ಕಾಂತ. ಮತ್ತೆ ಇವನ ಹೆಸರು ಹರೀಶು, ಇವನ ಹೆಸರು ಜಯಂತು. ನೋಡ್ರಿ ಇಷ್ಟೇ ಜನ ಇರೋದು ನಮ್ಮ ಕಾಲೇಜಲ್ಲಿ. ಇನ್ನು ಮೂರು ಸೀಟ್ ಬಂದಿಲ್ಲ ಗಾಯ್ಸ್, ನಿಮಗೆ ಪರಿಚಯ ಮಾಡ್ಕೊಟ್ಟಿದ್ದೀನಿ, ಇನ್ನು ಮೂರು ಸೀಟ್ ಬಂದಿಲ್ಲ. ಈ ವಿಡಿಯೋನ ಸರ್ಟಿಫಿಕೇಶನ್ ಆಗಿಲ್ಲ ಅಂದರೆ ನೆಕ್ಸ್ಟಲ್ಲಿ ಕ್ಲೀನಾಗಿ ಪರಿಚಯ ಮಾಡ್ಕೊಡ್ತೀನಿ ಎಲ್ಲರೂ ಹೋಯ್ತಾ ಹೋಯ್ತಾ. ಮತ್ತೆ ಬನ್ನಿ ಏನು ಮಾಡ್ತೀವಿ ಅಂತ ಗೊತ್ತಿಲ್ಲ, ನಾವು ಮಾಡಿದ್ದ ನೀವು ನೋಡ್ಕೊ ಹೋಗಿ ಅಷ್ಟೇ ಗೈಸ್. ಸೊ ಗಾಯ್ಸ್ ಈಗ ನಮ್ಮ ಕಾಲೇಜಲ್ಲಿ ಇರೋದು ಅಷ್ಟೇ ಜನ, ಇನ್ನು ತ್ರೀ ಮೆಂಬರ್ಸ್ ಬಂದಿಲ್ಲ ಅಂದರೆ ಕೌಶಿಕು, ಮೋಹನು ಮತ್ತು ಆಗಸ್ಟಿನ್ ಅಂತ. ಅವ್ರು ಮೂರು ಸೀಟ್ ಬಂದಿಲ್ಲ. ಈಗ ನಾವು ಪ್ರೇಯರ್ಗೆ ಹೋಗ್ಬೇಕು, ಎಲ್ಲ ಪ್ರೇಯರ್ಗೆ ಹೋಗ್ತಾ ಇದೀವಿ ನೋಡಿ. ನೋಡ್ರಿ ಇವ್ರನ್ನೆಲ್ಲ ನೋಡಿ, ನಿಮಗೆ ತುಂಬ ದಿನ ಆಗ್ಬಿಟ್ಟಿತ್ತಲ್ವಾ, ಅದಕ್ಕೋಸ್ಕರ first first day college vlog ಮಾಡ್ಬಿಟ್ಟೆ. ಈಗ ಬರ್ರಿ ಎಲ್ಲ ಪ್ರೇಯರ್ಗೆ ಹೋಯ್ತವ್ರೆ, ಪ್ರೇಯರ್ಗೆ ಹೋಗಿದ್ದು ಬಂದ್ಮೇಲೆ ಸಿಗ್ತೀವಿ ಗಾಯ್ಸ್.
ಓಯ್, ಎಲ್ಲ ಪ್ರೇಯರ್ಗೆ ಹೋಗವ್ರೆ. ನಾನು ಮತ್ತೆ ಇವನು ಇಲ್ಲಿ ಮೈಕಲ್ ಜಾಕ್ಸನು, ಇವನು ನಾನು ಪ್ರೇಯರ್ಗೆ ಹೋಗಿಲ್ಲ, ಇಲ್ಲೇ ಕುತ್ಕೊಂಡಿದ್ದೀವಿ. ಸೊ ಗೈಸ್, ಇನ್ನೊಂದೇನಪ್ಪ ಅಂದರೆ ವ್ಲಾಗಲ್ಲಿ ಏನಾರ ಮಿಸ್ಟೇಕ್ ಇದ್ದರೆ, ಏನಾರ ತಪ್ಪಿದ್ರೆ, ಪ್ರಾಬ್ಲಮ್ ಇದ್ದರೆ ಅದನ್ನ ಕಮೆಂಟ್ ಹಾಕ್ರಿ ಗೈಸ್. ನಾನು ಅದು ತಿದ್ಕೋತೀನಿ, ಮಸ್ತ್ ಮಸ್ತಾಗಿ ಮಾಡ್ತೀನಿ ವ್ಲಾಗ್ನ. ನಿಮ್ಮ ಕಮೆಂಟು ತುಂಬ ಮುಖ್ಯ, ಕಮೆಂಟ್ ಹಾಕ್ರಿ ಗೈಸ್. ಸೊ ಗೈಸ್, ಮುಖ್ಯ ಅತಿಥಿ ಯಾರು ಅಂತ ನಿಮ್ಗೆ ಪರಿಚಯನೇ ಮಾಡ್ಕೊಟ್ಟಿಲ್ಲ ನೋಡಿ, ಒನ್ ಅಂಡ್ ಓನ್ಲಿ
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ನಮ್ಮ ಮನೋಜ್. ಸೊ ಗೈಸ್, ಈಗ ಜಾಸ್ತಿ ಕಾಲೇಜಲ್ಲಿ ವ್ಲಾಗ್ ಮಾಡಬೇಡಿ ಅಂತ ಹೇಳ್ಬಿಟ್ಟವ್ರೆ ಸರ್ರು ಮಿಸ್ಗಳು. ಅದಕ್ಕೆ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ ಗೈಸ್ ಕಾಲೇಜಲ್ಲಿ ಒಳಗಡೆ. ಈಚೆ ಬೇಕಾದ್ರೆ ಫುಲ್ಲು ಚಿತಲ್ ಪತಲ್ ಮಾಡೋದ ಹಾಂ ಅಲ್ವಾ? ಸೊ ಗೈಸ್, ಈಗ ನಮ್ಮ ಹರೀಶ್ ಹಾಡು ಹೇಳ್ತಾನೆ, ಹಾಡು ಹಾಡು ಬೇಗ, ಆಡಿಯನ್ಸ್ ಎಲ್ಲ ವೆಯ್ಟ್ ಮಾಡ್ತಾವ್ರೆ, ಹಾಡು.
ಕೂಗಿ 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 ಕರೆದರೆ ನಾನು ಕೇಳಲಿಲ್ಲವೇ. ಅಷ್ಟೇ ಗೈಸ್.
ಹಾ, ಕಮೆಂಟ್ ಹಾಕಿ ಸಾಂಗ್ ಹೆಂಗಿತ್ತು ಅಂತ.
ಮಚ್ಚಿ ಲಾಗ್ ಮಾಡ್ಬೇಕಲ್ವೇನೋ?
ಅಯ್ಯೋ.
One hour later.
So guys, ಇಲ್ಲಿ ನೋಡಿ ಅದ್ಭುತ ದೃಶ್ಯ. ಗಾಂಧಿ ತಾತಂಗೆ ಯಾರೋ ತಲೆ ತಲೆಗೆ ಚುಚ್ಬಿಟ್ಟವ್ರೆ ಗಾಯ್ಸ್. ಗಾಯ್ಸ್, ಈಗ ಅಲ್ಲೆಲ್ಲ ಕ್ಲಾಸ್ ಮುಗಿಸ್ಕೊಂಡು ಈಗ ಮೇಲ್ಗಡೆ ಕ್ಲಾಸಿಗೆ ಬಂದಿದ್ದೀವಿ ಗಾಯ್ಸ್. ಮಧ್ಯಾಹ್ನ ಊಟ ಮಾಡಲ್ಲ, ಟೈಮ್ ಬಂದು ಹನ್ನೆರಡು ಇಪ್ಪತ್ತಾಗೈತೆ. ಮಧ್ಯಾಹ್ನ ಊಟ ಮಾಡಲ್ಲ ಗಾಯ್ಸ್, ಬೆಳಿಗ್ಗೆ ಮಾಡ್ಬಿಟ್ವಲ್ಲ ಅದಕ್ಕೆ ಮಧ್ಯಾಹ್ನ ಮಾಡಲ್ಲ. ಈಗ ಹೋಗಿ ಕ್ಲಾಸ್ಗೆ ಹೋಗಿ ಕೂತ್ಕೋಬೇಕು. ನಿಮಗೆ ಸಂಜೆ ಸಿಗ್ತೀನಿ ಗಾಯ್ಸ್. ನೋಡಿ ಎಲ್ಲ ಹೋಯ್ತಾ ಇದೀವಿ.
A few moments later.
So guys, ಈಗ ಕಾಲೇಜಿಂದ ಮನೆಗೆ ಹೋಯ್ತಾ ಇದ್ದೀನಿ. ಏನು ಡ್ರೆಸ್ ಎಲ್ಲ ಚೇಂಜ್ ಅಂತ ನೋಡ್ತಾ ಇದ್ದೀರೋ, ಹಂಗೆ ಸ್ವಲ್ಪ ಡ್ರೆಸ್ಸು ನಾವು ಗೊತ್ತಲ್ಲ. ಈಗ ಬರ್ರಿ ಬಸ್ ಹತ್ತಿ ಮನೆಗೆ ಹೋಗೋಣ. ಈಗ ಬಸ್ ಹತ್ಕೊ ಹೋಗಲ್ಲ, ಇನ್ನ ಲೇಟು. ಬನ್ನಿ ಏನು ಮಾಡ್ತೀವಿ ಅಂತ ತೋರಿಸ್ತೀನಿ.
ಬಸ್ ಸ್ಟ್ಯಾಂಡಲ್ಲಿ ಭಯ ಆಗುತ್ತೆ ಕಣೋ ವ್ಲಾಗ್ ಮಾಡಕ್ಕೆ. ಹಾ ಸೊ ಗಾಯ್ಸ್ ನೋಡ್ರಿ, ನಮ್ ಸೂರ್ಯ ಜ್ಯೂಸ್ ಕೊಟ್ಟವನೆ. ಸೊ ಗಾಯ್ಸ್ ನೋಡ್ರಿ, ಸಶಾಂಕ್ ಅವನೇ. ಲೋ
ಥು, ನಿನ್ ಜನ್ಮಕ್ಕೆ ಹೋಗು.
ಸೊ ಗಾಯ್ಸ್ ಈಗ ಎಲ್ಲೋಯ್ತಾ ಇದೀವಿ ಬಸ್ ಸ್ಟ್ಯಾಂಡಿಂದ ಅಂತ ಅಂದ್ರೆ ಇಂದಿರಾ ಕ್ಯಾಂಟೀನ್ಗೆ ಹೋಯ್ತಾ ಇದೀವಿ ಗಾಯ್ಸ್. ಯಾಕಪ್ಪ ಅಂದ್ರೆ ಮುಖ ತೊಳಿಯಕ್ಕೆ, ಮುಖ ತೊಳಿಯಕ್ಕೆ
ತಿಕ್ಕಾ ತೊಳಿಯಕ್ಕೆ ತಿಕ್ಕಾ ತೊಳಿಯಕ್ಕೆ
ಮುಖ ತೊಳಿಬೇಕು, ಮತ್ತೆ ಕಾಲೆಲ್ಲ ಬೇವತ್ಕೊಬಿಟ್ಟೈತೆ ಗಾಯ್ಸ್.
ತಿಕ್ಕಾನು ತೊಳಿಬೇಕು.
ಅದಕ್ಕೋಸ್ಕರ ಹೋಯ್ತಾ ಇದೀವಿ ಇಂದಿರಾ ಕ್ಯಾಂಟೀನ್ಗೆ. ಬರ್ರಿ ಇಂದಿರಾ ಕ್ಯಾಂಟೀನ್ಗೆ ಹೋಗೋಣ.
ನೋಡಿ ಗಾಯ್ಸ್, ನಮ್ಮ ಸುರಸುಂದರ ರೆಡಿ ಆದ.
ಹೆಂಗಿದ್ದೀನಿ? ಸ್ಮಾರ್ಟ್ ಆಗಿದ್ದೀನ ಗಾಯ್ಸ್? ಕಮೆಂಟ್ ಹಾಕಿ. ಅಯ್ಯೋ, ಹೇರ್ ಸ್ಟೈಲ್ ಎಲ್ಲ ಫುಲ್ಲು ಪಂಕಾಗಿ ಚೇಂಜ್ ಮಾಡ್ಬಿಟ್ಟಿದ್ದೀನಿ. ಯಾಕಂದರೆ ಜಾಸ್ತಿ ಕೂದಲು ಉದುರೈತೈತೆ ಗಾಯ್ಸ್. ಈಗಲೇ ಕೂದಲು ಜಾಸ್ತಿ ಉದುರೋದ್ರೆ ಮೇಲೆ ಮುಂದೆ ಎಲ್ಲ ಫುಲ್ ಬಾಣ್ಲಿ ಆಗ್ಬಿಟ್ರೆ ಅಂದ್ಬಿಟ್ಟು ಸುಮ್ಮನೆ ತಲೆ ಏನು ಬಾಚ್ತಾ ಇಲ್ಲ ನಾನೀಗ ಜಾಸ್ತಿ. ಸುಮ್ಮನೆ ಹಿಂಗೆ ಹುಚ್ಚುಚ್ಚಂಗೆ ಇರಲಿ ಅಂತ ಅನ್ಕೊಬಿಟ್ಟಿದ್ದೀನಿ. ಈಗ ನೆಕ್ಸ್ಟು ನಾನೇನು ಮೇಕಪ್ ಮಾಡ್ಕೊತಿದ್ದೀನಿ. ನೆಕ್ಸ್ಟು ಅಂದಕ್ಷಣ ಹೆಂಗೆ ನೋಡ್ತಾವ್ರೆ, ಒಂದು ನಾಮ ಇಕ್ಕಬೇಕು ಗಾಯ್ಸ್. ಈಗ ನಮ್ಮದು ಅಯ್ಯಪ್ಪ ಸ್ವಾಮಿ ನಾಮ ನಿಮಗೂ ಬೇಕಾ? ನಾನು ಹ್ಞೂ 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 ನಾನು ಗಾಯ್ಸ್ ಈಗ ನೋಡಿ ಹೆಂಗಿದ್ದೀನಿ ಪಂಕಾಗಿ, ಹಂಗೆ ಸೈಕಾಗಿದ್ದೀನಿ ಕಣ. ಸೊ ಗಾಯ್ಸ್ ಮತ್ತೆ ಇನ್ನೊಂದು, ಯಾರು ಕಮೆಂಟ್ ಹಾಕಿದ್ದೀರಾ ದಯವಿಟ್ಟು ಅವರು ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಹಾಕ್ರಿ, ನಾನು ನೋಡ್ತೀನಿ ಯಾರು ಇಷ್ಟೊಂದು ಕಮೆಂಟ್ ಹಾಕಿದ್ದು ಅಂತ. ನನಗೆ ಕುತೂಹಲ ತಡೆಯೋಕ್ಕಾಯ್ತಿಲ್ಲ ಗಾಯ್ಸ್ ಯಾರು ಅಂತ ಅವರು. ದಯವಿಟ್ಟು ಕಮೆಂಟ್ ಹಾಕ್ರಿ. ಸೊ ಕಮೆಂಟ್ ಅಂತೀನಿ, ಇನ್ಸ್ಟಾಗ್ರಾಮಲ್ಲಿ ಬಂದು ಮೆಸೇಜ್ ಹಾಕ್ರಿ ಗಾಯ್ಸ್. ಸರ್ ಓಕೆ ಅಂತ ನೋಡ್ರಿ ಗೈಸ್, ನಮ್ಮ ನೋಡ ಈಗ ಬಸ್ ಬಂದೈತೆ. ಈಗ ಊರ್ಗೆ ಹೋಗ್ಬಿಟ್ಟು ಸಿಗ್ತೀನಿ ಗೈಸ್. ಇಲ್ಲೆಲ್ಲ ಮಾಡೋಕ್ಕಾಗಲ್ಲ ವಿಡಿಯೋನ ಜಾಸ್ತಿ. ನೋಡ್ರಿ ಗೈಸ್ ನಮ್ಮ ನೋಡ ಅಲ್ಲಿ ನೋಡಿ ಗೈಸ್. ಓ ಇಲ್ಲಿ ನೋಡ್ರಿ ಗೈಸ್ ನಮ್ಮ ಸಂಜೋಣ. ಸೊ ಗಾಯ್ಸ್ ಈಗ ಮನೆಗೆ ಬಂದೆ. ಮನೆಗೆ ಬಂದು ಈಗ ಏನಪ್ಪ ಕೆಲಸ ಅಂದರೆ ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ವೀಡಿಯೋಸ್ನ ಎಡಿಟ್ ಮಾಡಬೇಕು. ಹಾಗೆ ವೀಡಿಯೋಸ್ ಎಡಿಟ್ ಮಾಡಿ ರೀಲ್ ಪೋಸ್ಟ್ ಮಾಡ್ಬೇಕು ಗೈಸ್. ಪೋಸ್ಟ್ ಮಾಡಾದ್ಮೇಲೆ ಸಿಗ್ತೀನಿ. ಇನ್ನೇನಿಲ್ಲ, ಮನೆಗೆ ಬಂದಾದ್ಮೇಲೆ ಸುಮ್ಮನೆ ಪೇಚಾಡೋದು, ಅತ್ತಾಗಿತ್ತಾಗ ಓಡಾಡೋದು, ಮಲಗಿರೋದು ಅಷ್ಟೇ ಕೆಲಸ ನಂದು.
ಬನ್ನಿ, ಫ್ರೆಶ್ ಅಪ್ ಆಗ್ಬಿಟ್ಟು ಎಡಿಟ್ ಮಾಡಿ ರೀಲ್ಸ್ ಎಲ್ಲ ಬಿಟ್ಟಾದ್ಮೇಲೆ ಸಿಗ್ತೀನಿ ಗೈಸ್. ಸೊ ಗಾಯ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನಗೆ ಗೊತ್ತು ಇವತ್ತಿನ ವ್ಲಾಗು ಲೆಂತು ಇಲ್ಲ, ಇಂಟ್ರೆಸ್ಟು ಇಲ್ಲ, ಎಂಥದ್ದು ಇಲ್ಲ ಅಂತ. ಯಾಕಪ್ಪ ಅಂದರೆ ಒಂದು ಮಂತಿಂದ ನಾನು ವಿಡಿಯೋ ಮಾಡೋದು ನಿಲ್ಲಿಸ್ಬಿಟ್ಟಿದ್ನಲ್ಲ ಗಾಯ್ಸ್, ಅದಕ್ಕೋಸ್ಕರ ಮತ್ತೆ ಫಾರ್ಮ್ ಬರಬೇಕು. ಬರ್ತೀನಿ ಆದಷ್ಟು ಬೇಗ. ಮತ್ತು ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಮತ್ತೆ ಮತ್ತೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Love you lot, bye bye, see you, take care, love you guys.
என் மூச்சவ பேச்சவ பேர் சொல்லும் அழகவ.